ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂದು ಕಿಚ್ಚನ ಪಂಚಾಯಿತಿ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಿಮಗೆಲ್ಲ ಗೊತ್ತಿರ್ಬೋದು ಈ ಒಂದು ವಾರದಲ್ಲಿ ಏನೇನಾಯಿತು ಅಂತ. ಮೋಕ್ಷಿತ ಹಾಗೂ ಗೌತಮಿ ಅವರ ಒಂದು ಈಗೋ ಗೇಮ್ ತುಂಬಾನೇ ಒಂದು ನೋಡುಗರಿಗೆ ತುಂಬಾನೇ ಬೇಜಾರಾಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ವಿಚಾರವನ್ನ ಇಟ್ಕೊಂಡು ಕಿಚ್ಚ ಸುದೀಪ್ ಅವರು ಈ ಒಂದು ಪಂಚಾಯಿತಿಯಲ್ಲಿ ಮೋಕ್ಷಿತ ಅವರಿಗೆ ಸಖತ್ತಾಗಿ ಕ್ಲಾಸ್ ತಗೊಂಡ್ರು ಅಂತಾನೆ ಹೇಳ್ಬೋದು. ಮೋಕ್ಷಿತ ಅವರ ಜೊತೆಗೆ ಗೌತಮಿ ಅವ್ರಿಗೂ ಕೂಡ ಕ್ಲಾಸನ್ನು ತಗೊಳ್ಳಲಾಗಿದೆ. ಹಾಗಾದ್ರೆ ನಿಜವಾಗ್ಲೂ ಏನಾಯಿತು, ಯಾಕೆ ಗೌತಮಿ ಹಾಗೂ ಮೋಕ್ಷಿತ್ ಅವರಿಗೆ ಕಿಚ್ಚ ಅವರು ತರಾಟೆಗೆ ತಗೊಂಡ್ರು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಈ ವಾರದ ಒಂದು ಸ್ಟಾರ್ಟಿಂಗ್ನಲ್ಲಿ ಟಾಸ್ಕ್ ಒಂದರಲ್ಲಿ ಎರಡು ಮಾಧ್ಯಮಗಳಾಗಿ ಎರಡು ತಂಡಗಳನ್ನು ಮಾಡಿರ್ತಾರೆ. ಅದರಲ್ಲಿ ಮೋಕ್ಷಿತ್ ಅವರ ಒಂದು ಬೇರೆ ತಂಡ ಆಗಿರ್ಬೋದು ಹಾಗೂ ಗೌತಮಿ ಅವರು ಕೂಡ ಒಂದು ಬೇರೆ ತಂಡದಲ್ಲಿ ಇರ್ತಾರೆ. ಸ್ಟಾರ್ಟಿಂಗಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಟಾಸ್ಕನ್ನು ಮಾಡಿಕೊಂಡು ಬರ್ತಾರೆ. ಕೊಡುವಂಥ ಎಲ್ಲ ಟಾಸ್ಕ್ಗಳನ್ನು ಕೂಡ ಒಳ್ಳೆ ರೀತಿಯಲ್ಲಿ ವಾದ ಪ್ರತಿವಾದವನ್ನು ಮಾಡೋದಾಗಿರ್ಬೋದು, ಹೈಲೈಟ್ಸನ್ನು ಹೇಳೋದಾಗಿರ್ಬೋದು, ಈ ಒಂದು ನ್ಯೂಸ್ ಆ್ಯಂಕರಿಂಗನ್ನು ಮಾಡೋದಾಗಿರ್ಬೋದು. ಸೊ ಎಲ್ಲ ರೀತಿಯಲ್ಲಿ ಐಶ್ವರ್ಯ ಆಗಿರ್ಬೋದು, ಚೈತ್ರ ಆಗಿರ್ಬೋದು, ಗೌತಮಿ ಆಗಿರ್ಬೋದು, ಮಂಜನ್ ಆಗಿರ್ಬೋದು, ಮೋಕ್ಷಿತ್ ಆಗಿರ್ಬೋದು, ಒಳ್ಳೆ ರೀತಿಯ ಎಫರ್ಟ್ಸ್ ಹಾಗೂ ಎಂಟರ್ಟೈನ್ಮೆಂಟನ್ನು ಕೊಡ್ತಾರೆ. ಅದಾದ ನಂತರ ಈ ಸವಾಲುಗಳನ್ನು ಕೀಳುವ ಒಂದು ಟಾಸ್ಕ್ನಲ್ಲೂ ಕೂಡ, ಅಂದರೆ ಈ ಒಂದು ತಲೆ ಬೋಳ್ಸ್ಕೊಳ್ಳೋದಾಗಿರ್ಬೋದು, ಆಮೇಲೆ ಖಾರವನ್ನು ತಿನ್ನೋದಾಗಿರ್ಬೋದು, ಸೊ ಹಾಗಲಕಾಯಿ ತಿನ್ನೋದಾಗಿರ್ಬೋದು, ಇವೆಲ್ಲ ಟಾಸ್ಕ್ಗಳನ್ನು ಕೂಡ ಒಳ್ಳೆ ರೀತಿಯಲ್ಲಿ ನಡೆದು ಹೋಗುತ್ತೆ. ಸೊ ಈ ಥರದ ಎಲ್ಲ ಟಾಸ್ಕ್ಗಳು ಆದ ನಂತರ ಮೋಕ್ಷಿತ್ ಅವರು ಇರುವಂತಹ ಒಂದು ತಂಡ ಗೆದ್ಕೊಂಡ್ಬಿಡುತ್ತೆ. ಗೆದ್ದಾದ ನಂತರ ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡಲಾಗುತ್ತೆ. ಆದರೆ ಅದರಲ್ಲಿ ಬಿಗ್ ಬಾಸ್ ಒಂದು ಟ್ವಿಸ್ಟನ್ನು ಕೊಡುತ್ತೆ. ಅದೇನಪ್ಪ ಅಂತಂದರೆ, ಯಾರ್ಯಾರು ಗೆದ್ದಿರ್ತಾರೆ ನೋಡಿ, ಅಂದರೆ ಗೆದ್ದ ಒಂದು ತಂಡ ಸೋತ ತಂಡದಲ್ಲಿರುವಂಥವರನ್ನ ಜೋಡಿಯಾಗಿ ಪಡೆದು ಕ್ಯಾಪ್ಟನ್ಸಿ ಟಾಸ್ಕನ್ನು ಆಡಬೇಕಾಗಿ ಒಂದು ಟ್ವಿಸ್ಟನ್ನು ಬಿಗ್ ಬಾಸ್ ಕೊಡುತ್ತೆ. ಸೊ ಎಲ್ಲರೂ ಕೂಡ ಪ್ರತಿಯೊಂದು ಒಂದು ಒಬ್ಬೊಬ್ಬರನ್ನ ಜೋಡಿಯಾಗಿ ಪಡೆದುಕೊಳ್ತಾರೆ. ಆದರೆ ಮೋಕ್ಷಿತ್ ಅವರಿಗೆ ಗೌತಮಿ ಅವರು ಒಬ್ಬರೇ ಆಪ್ಷನ್ ಆಗಿ ಕಾಣಿಸ್ಕೊಳ್ತಾರೆ. ಸೊ ಮೋಕ್ಷಿತ್ ಅವರು ಮೊದಲೇ ಅವರಿಗೆ ಅವ್ರ ಜೊತೆ ಜಗಳ ಆಗಿರೋದಾಗಿರ್ಬೋದು ಅಥವಾ ಈಗೋ ಪ್ರಾಬ್ಲಮ್ ಆಗಿರ್ಬೋದು. ಸೊ ಆ ರೀತಿ ಮೋಕ್ಷಿತ್ ಅವರು ನಾವು ಗೌತಮಿ ಅವ್ರ ಹತ್ರ ಹೋಗಿ ನಾನು ಕೇಳೋದಿಲ್ಲ, ನನ್ನ ಪರವಾಗಿ ಆಡಿ ಅಂತ. ಯಾಕೆಂತಂದರೆ ನಾನು ಕ್ಯಾಪ್ಟನ್ಸಿ ಗೆದ್ದು ಕ್ಯಾಪ್ಟನ್ ಆದರೆ ಸೊ ಅವರಿಂದ ನಾನು ಗೆದ್ದೆ ಅನ್ನಿಸ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಸೊ ನನಗೆ ಸೆಲ್ಫ್ ರೆಸ್ಪೆಕ್ಟ್ ಆಗಿರ್ಬೋದು, ನನ್ನ ಈಗೋ ಆಗಿರ್ಬೋದು ನನಗೆ ತುಂಬಾ ಇಂಪಾರ್ಟೆಂಟ್. ಸೊ ಹೀಗಾಗಿ ನಾನು ಅವಳ ಹತ್ರ ಹೋಗಿ ಕೇಳೋದಿಲ್ಲ ಅನ್ನೋ ಮಾತನ್ನು ಹೇಳಿ ಬಿಗ್ ಬಾಸ್ಗೆ ನಾನು ಯಾವುದೇ ರೀತಿಯ ಒಂದು ಸ್ಪರ್ಧೆಯನ್ನು ಆಯ್ಕೆ ಮಾಡೋದಿಲ್ಲ ಅಂತ ಅನೌನ್ಸನ್ನು ಮಾಡ್ತಾರೆ. ಸೊ ಅದಾದ ನಂತರ ಬಿಗ್ ಬಾಸ್ ಕೂಡ ಕನ್ವಿನ್ಸ್ ಮಾಡಿದರೂ ಯಾವುದೇ ರೀತಿಯ ಪ್ರಯೋಜನ ಆಗೋದಿಲ್ಲ. ಹೀಗಾಗಿ ಮೋಕ್ಷಿತ್ ಅವರು ಕ್ಯಾಪ್ಟನ್ಸಿ ಟಾಸ್ಕನ್ನು ಆಡೋದಿಲ್ಲ. ಅವರ ಬದಲಿಗೆ ಅಪೋಸಿಟ್ ಟೀಮ್ನಲ್ಲಿ ಒಬ್ಬ, ಅಂದರೆ ಸೋತ ತಂಡದಲ್ಲಿ ಒಬ್ಬ ಸ್ಪರ್ಧಿಗೆ ಅವಕಾಶವನ್ನು ಕೊಡಲಾಗುತ್ತೆ. ಸೊ ಆ ಅವಕಾಶವನ್ನು ಗೌತಮಿ ಅವರು ಪಡಿತಾರೆ. ಸೊ ಗೌತಮಿ ಅವರು ಬಿಗ್ ಬಾಸ್ನ ಒಂದು ಕ್ಯಾಪ್ಟನ್ಸಿ ಟಾಸ್ಕನ್ನು ಆಡಿ ಕ್ಯಾಪ್ಟನ್ ಆಗ್ತಾರೆ. ಆದರೆ ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದರೆ, ಹೌದು ಮೋಕ್ಷಿತ್ ಅವರು ತಮ್ಮ ಒಂದು ಸೆಲ್ಫ್ ರೆಸ್ಪೆಕ್ಟನ್ನು ಬಿಟ್ಕೊಟ್ಟಿಲ್ಲ, ಯಾವುದೇ ರೀತಿಯ ಒಂದು ಏನು ಡೌನ್ ಆಗುವಂಥ ರೀತಿಯಲ್ಲಿ ನಡೆದುಕೊಳ್ಳಿಲ್ಲ. ಆದರೆ ವೋಟ್ ಮಾಡಿದಂಥ ಒಂದು ಜನರು, ಅಂದರೆ ಈ ಒಂದು ಬಿಗ್ ಬಾಸ್ನ ಟಾಸ್ಕನ್ನು ಗೆಲ್ಲಬೇಕಾದ್ರೆ ಜನರ ವೋಟ್ ಕೂಡ ಕನ್ಸಿಡರ್ ಆಗ್ತಿರುತ್ತೆ. ಹೀಗಾಗಿ ಜನರು ಕೂಡ ಮೋಕ್ಷಿತ ಅವರ ಒಂದು ಟೀಮ್ ಗೆಲ್ಲಬೇಕು ಅಂತ ವೋಟನ್ನು ಮಾಡಿರ್ತಾರೆ. ಅವರಿಗೆ ಯಾವ ರೀತಿಯ ನ್ಯಾಯ ಸಿಕ್ತು ಅನ್ನುವುದೇ ಈಗ ಪ್ರಶ್ನೆಯಾಗಿದೆ. ಸೊ ಈ ವಿಚಾರವನ್ನು ಇಟ್ಕೊಂಡು ಕಿಚ್ಚ ಸುದೀಪ್ ಅವರು ಮೋಕ್ಷಿತ್ ಅವರಿಗೆ ಸಖತ್ತಾಗಿ ಕ್ಲಾಸ್ ತಗೊಂಡ್ರು ಅಂತಲೇ ಹೇಳ್ಬೋದು. ಇವರ ಜೊತೆಗೆ ಗೌತಮಿ ಹಾಗೂ ಮಂಜಣ್ಣ ಅವ್ರಿಗೂ ಕೂಡ ಸಖತ್ತಾಗಿ ಕ್ಲಾಸ್ ತಗೊಂಡ್ರು ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈ ವಾರದ ಒಂದು ಕಿಚ್ಚನ ಪಂಚಾಯತಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.